ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲ್ಲೂಕಿನ ಮುನಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಎ.ಹೊಸಹಳ್ಳಿ ಗ್ರಾಮದಲ್ಲಿ ಸುಮಾರು 40ಅಡಿ ಅಳದ ಬಾವಿಗೆ ಬಿದ್ದ ಜಿಂಕೆಯನ್ನು ಸುಮಾರು 1 ಗಂಟೆ 12 ನಿಮಿಷಗಳ ಕಾಲ ಚಿಂತಾಮಣಿ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಕಾರ್ಯಾಚರಣೆ ನಡೆಸಿ ಜಿಂಕೆಯನ್ನು ಸುರಕ್ಷಿತವಾಗಿ ರಕ್ಷಣೆ ಮಾಡುವಲ್ಲಿ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಯಶಸ್ವಿಯಾದರು. ಈ ಕಾರ್ಯಾಚರಣೆಯಲ್ಲಿ ಅಗ್ನಿಶಾಮಕ ದಳದ ಸಿಬ್ಬಂದಿಗಳಾದ ಲೋಕೇಶ ಕೆ, ರಾಜು ನಂದಿಕುರಳಿ, ಉಮೇಶ್ ನಾಯ್ಕ್, ವಿಜಯ್, ಉದಯ್, ಚನ್ನಪ್ಪ, ವಿಷ್ಣು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅಂತ ವಿಡಿಯೋ ಮಾಡ್ಕೊ, ಆಮೇಲೆ ಹೊಡ್ಯಾಕ ಬರ್ತೈತೆ. ಹಗ್ಗ ಕಟ್ರಿ ಎಡೋ ಅಣ್ಣ. ಆ ಕಡೆ ಒಬ್ರು ಹೋಗ್ಬೇಕು, ಈ ಕಡೆ ಒಬ್ರು ಬರ್ಬೇಕು, ಹಗ್ಗ.
ಏನು ಬೇಡ, ಹಂಗೆ ಅದ್ರಲ್ಲಿ ಹಾಕಟ್ಟೆ.
ಅದು ಒತ್ತಡ ಫೋನ್.